ಕಾರ್ಮಿಕರಿಲ್ಲದೆ ಹಳ್ಳಿಗಳು ಸಂಕಷ್ಟಕ್ಕೆ ಸಿಲುಕಿವೆ. ಬಾಗಲಕೋಟೆಯಲ್ಲಿ ಸಂಕಷ್ಟಕ್ಕೆ ಸಿಲುಕಿದ ರೈತರು ಡಂಗೂರದ ಮೂಲಕ ಕಾರ್ಮಿಕರಿಗೆ ಮನವಿ ಮಾಡಿ ಕೆಲಸಕ್ಕೆ ಬರುವಂತೆ ಕೋರಿದ್ದಾರೆ. ಬಾದಾಮಿ ತಾಲೂಕಿನ ಗ್ರಾಮವೊಂದರಲ್ಲಿ ಡಂಗೂರ ಬಾರಿಸಲಾಗಿದ್ದು, ಮಹಿಳೆಯರು 5 ಗಂಟೆ ಕೆಲಸ ಮಾಡಿದ್ರೆ 200 ರೂಪಾಯಿ, 4 ಗಂಟೆ ಕೆಲಸ ಮಾಡಿದ್ರೆ 150 ಕೂಲಿ ಕೊಡಲಾಗುತ್ತೆ ಎಂದು ಡಂಗೂರ ಸಾರಿದ್ದಾರೆ. ಅದೇ ರೀತಿ ಗಂಡಸರು 5 ಗಂಟೆ ಕೆಲಸ ಮಾಡಿದ್ರೆ 350 ರೂಪಾಯಿ, 4 ಗಂಟೆ ಕೆಲಸ ಮಾಡಿದ್ರೆ 300 ರೂಪಾಯಿ ಕೊಡಲಾಗುತ್ತದೆ ಎಂದು ಮನವಿ ಮಾಡಿದ್ದಾರೆ.
ನಮ್ಮೂರೊಳಗ ರೈತರ ಹೊಲಗಳಿಗೆ ಕಸಕ್ ಹೋಗೋರಿಗೆ ಹೆಣ್ಣಾಳಿಗೆ 5 ತಾಸ್ ಕೆಲಸ ಮಾಡಿದ್ರೆ 200 ರೂಪಾಯಿ, 4 ತಾಸ್ ಕೆಲಸ ಮಾಡಿದ್ರ 150 ರೂಪಾಯಿ. ಆ ಗಂಡಾಳಗ 5 ತಾಸ್ ಕೆಲಸ ಮಾಡಿದ್ರ 350 ರೂಪಾಯಿ, 4 ತಾಸ್ ಕೆಲಸ ಮಾಡಿದ್ರ 300 ರೂಪಾಯಿ. ಈ ರೀತಿಯಾಗಿ ರೈತರೆಲ್ಲ ತೀರ್ಮಾನ ತಗೊಂಡಾರಪೋ. ನಮ್ಮೂರೊಳಗ ರೈತರ ಹೊಲಗಳಿಗೆ ಕಸಕ್ ಹೋಗೋರಿಗೆ ಹೆಣ್ಣಾಳಿಗೆ 5 ತಾಸ್ ಕೆಲಸ ಮಾಡಿದ್ರ 200 ರೂಪಾಯಿ, 4 ತಾಸ್ ಕೆಲಸ ಮಾಡಿದ್ರ 150 ರೂಪಾಯಿ. ಆ ಗಂಡಾಳಗ 5 ತಾಸ್ ಕೆಲಸ ಮಾಡಿದ್ರ 350 ರೂಪಾಯಿ.